ಹಾಯ್, ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಹಿತಕವ್ರೆ ಬೇಳೆ ಸಾರು. ಇವಾಗ ಸೀಸನಬಲ್ ಅಲ್ವಾ, ತುಂಬ ಚೆನ್ನಾಗಿ ಫ್ರೆಶ್ ಆಗಿರುವಂತಹ ಕಾಯಿ ಸಿಗುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ನಾನೇ ಮನೆಯಲ್ಲಿ ಒಂದು ಇದಕ್ಕೆ ಬೇಳೆ ಮಾಡಿದ್ದೀನಿ. ಫ್ರೆಶ್ ಆಗಿ ಒಂದು 1/4 kg ಇದೆ ಅಂತ ಹೇಳ್ಬೋದು. ಬೇಳೆ ಅಂತೂ ನೋಡಿ ಆಗ್ತಾನೆ ಫ್ರೆಶ್ ಆಗಿ ಇದಕ್ಕೆ ಬೇಳೆ ಮಾಡಿ ಸಾಂಬಾರು ಮಾಡೋದ್ರಂತೂ ಸೂಪರಾಗಿರುತ್ತೆ. ನಾನು ಮಿಕ್ಸಿಗೆ ನೋಡಿ ರುಬ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿಬಿಟ್ಟಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಂತರ ಚಕ್ಕೆ ಲವಂಗ, ಟೊಮೊಟೊ, ಪುದೀನ, ನಂತರ ಕೊರಿಯಂಡರ್ ಲೀವ್ಸ್ ಅಂದರೆ ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಕೂಡ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಆಪ್ಷನಲ್, ನಿಮ್ಮ ಇಷ್ಟ. ಒಗ್ಗರಣೆಗೆ ನಾನಿಲ್ಲಿ ಗಾಣದ ಎಣ್ಣೆ ಯೂಸ್ ಮಾಡ್ತಿದ್ದೀನಿ. ಕಡಲೆಕಾಯಿ ಎಣ್ಣೆ ಒಂದು 2 ಟೀ ಸ್ಪೂನಷ್ಟು ತಾಜಾ ಗಾಣದ ಎಣ್ಣೆ ಹಾಕಿದ್ದೀನಿ. ನಂತರ ಒಗ್ಗರಣೆ ನೋಡಿ ಇಲ್ಲಿ ಸಾಸಿವೆ, ಜೀರಿಗೆ, ನಂತರ ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ನಾವೇನು ಹಿಟ್ಟು ಬೇಳೆ ಹಿಟ್ಟು ಮಾಡಿದ್ದೀವಲ್ವ, ಹಿಟ್ಟಿನ ಬೇಳೆ ಹಾಕಿ ಆಲೂಗಡ್ಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಸಾಕಾಗುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ನಂತರ ನಾವೇನು ಮಿಕ್ಸಿ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕಬೇಕು. ಫಸ್ಟ್ ನಾನು ಧನಿಯಾ ಪುಡಿ 1 ಟೀ ಸ್ಪೂನ್ ಹಾಕಿದ್ದೀನಿ, ಖಾರದ ಪುಡಿ ಹಾಫ್ ಟೀ ಸ್ಪೂನ್ ಹಾಕಿದ್ದೀನಿ. ಖಾರ ಜಾಸ್ತಿ ಬೇಕಾದ್ರೆ ಹಾಕ್ಕೊಬೋದು. ನಂತರ ಅರಿಶಿನ ಸ್ವಲ್ಪ, ಗರಂ ಮಸಾಲ ಒಂಚೂರು ಹಾಕ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ಪೂರಿ, ಮುದ್ದೆ, ರೈಸ್ಗೆ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಸೊ ನಂತರ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ ಆವಾಗಲೇ ಹೇಳಿದ್ನಲ್ಲ, ಎಲ್ಲ ಕ್ಲೀನಾಗಿ ಒಂದು ಟೈಮ್ ಹಾಕಿ ಮಸಾಲೆ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾ ಇಲ್ಲಿ ಮಿಕ್ಸಿ ಮಾಡ್ಕೊಂಡು ಹಾಕ್ತಿದ್ದೀನಿ. ನೀವು ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ಕುಕ್ಕರಲ್ಲಿ ಬೇಗ ಆಗಲಿ ಅಂತ ಮಾಡ್ತಿದ್ದೀನಿ. ಪಾತ್ರೆಯಲ್ಲಿ ಕೂಡ ಓಪನಲ್ಲಿ ಕೂಡ ಮಾಡ್ಕೊಬೋದು. ಬೇಳೆ ನಿಮಗೆ ಜಾಸ್ತಿ ಬೇಯಬಾರ್ದು ಅಂದರೆ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ಸೊ ನಂತರ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ಒಂದು ವಿಸಿಲ್ ಆದಮೇಲೆ ಕರೆಕ್ಟಾಗಿ ಪ್ರೆಷರೆಲ್ಲ ಹೋದ್ಮೇಲೆ ತೆಗೆದ್ರೆ ಸೂಪರಾಗಿರುತ್ತೆ ಟೇಸ್ಟಿ ಸಾಂಬಾರು. ನೋಡಿ ಇಷ್ಟ ಆಗಿತ್ತು. 1 kgಗೆ ನನಗೆ ಮೇ ಬಿ ಅರ್ಧ kg ಅವರೆಕಾಳು ಸಿಕ್ಕಿತ್ತು ಹಿತ್ತಿನ ಮೇಲೆ. ನಂತರ ನೋಡಿ ಇಷ್ಟೇ ನನಗೆ ಬೇಳೆ ಸಿಕ್ಕಿದ್ದು. ಮನೆಯಲ್ಲೇ ನಾವು ಬೇಳೆ ಮಾಡಿಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ ಇಷ್ಟು ಹೊಟ್ಟು ಇಷ್ಟೊಂದಿದೆ. ನೋಡೋಣ ಬನ್ನಿ ಯಾವ ರೀತಿ ಆಗಿದೆ ಅಂತ. ನೋಡಿ ಪ್ರೆಷರೆಲ್ಲ ಹೋಗಿದೆ. ನೋಡಿ ಸಖತ್ತಾಗಿತ್ತು, ತುಂಬ ಟೇಸ್ಟಾಗಿತ್ತು. ಖಾರ ಖಾರವಾಗಿ ಮಸಾಲೆ ಹಿತ್ಕವರೆ ಬೇಳೆ ಮಸಾಲೆ ಸಖತ್ತಾಗಿತ್ತು. ಚಪಾತಿ, ಪೂರಿ, ಮುದ್ದೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಹಿತ್ಕವರೆ ಸಾರು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತುಪ್ಪ ಕೂಡ ಸ್ವಲ್ಪ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಬಿಸಿ ಅನ್ನ ಅಥವಾ ಮುದ್ದೆ, ಚಪಾತಿ ಯಾವುದಕ್ಕಾದರೂ ಒಳ್ಳೆ ಕಾಂಬಿನೇಷನ್ ನಮ್ಮ ಈ ಹಿತ್ಕವರೆ ಸಾರು. ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಿತ್ಕವರೆ ಸೀಸನ್ನಲ್ಲಿ ತುಂಬ ವೆರೈಟೀಸ್ ಮಾಡ್ಕೊಬೋದು. ಟೊಮೆಟೊ ಬಾತ್, ಪುಲಾವ್, ಮಿಕ್ಸ್ಚರ್ ಅವೆಲ್ಲ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ, ಸಖತ್ತಾಗಿ ಬಂದಿತ್ತು. ನಾನು ಬಿಸಿ ಬಿಸಿ ಅನ್ನ ಕೂಡ ಮಾಡಿದ್ದೆ. ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಮುದ್ದೆ ಕೂಡ ಇನ್ನೂ ಸಖತ್ತಾಗಿರುತ್ತೆ. ಸೊ ನೀವು ಒಂದು ಟೈಮ್ ಮಾಡ್ಕೊಂಡು ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನನ್ನ ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೋಡಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಬೇಳೆ ಕೂಡ ಚೆನ್ನಾಗಿ ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ ನೋಡಿ, ತುಂಬ ಗಟ್ಟಿನೂ ಇಲ್ಲ, ಸಾಫ್ಟಾಗಿತ್ತು. ಆಲೂಗಡ್ಡೆ ಆಪ್ಷನಲ್, ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ಸೊ ನಮ್ಮ ಇವತ್ತಿನ ವಿಡಿಯೋ ಇಷ್ಟ ಆಯಿತಾ ನಿಮಗೂ? ಇಷ್ಟ ಆದರೆ ನೀವು ಕೂಡ ಈ ಸಿಂಪಲ್ ಮೆಥಡ್ನ ಯೂಸ್ ಮಾಡಿಕೊಂಡು ಹಿತ್ಕವರೆ ಸಾರು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಸೊ ಮತ್ತೆ ಸಿಗೋಣ. Thank you watching my video. Thank you so much. ಮತ್ತೆ ಸಿಗೋಣ. Take care. Bye bye.